ಅಕ್ಕ ನಮಸ್ತೆ, ನಿಮ್ಮ ಹೆಸರಕ್ಕ?
ನಮಸ್ತೆಪ್ಪ. ಶಿವಮ್ಮ.
ಶಿವಮಂತನಾ?
ಹಾಂ, ಬದ್ನೆಕಾಯಿ ಹಚ್ಚಕತ್ತೀವಿ ನೋಡಪ್ಪ.
ಏನು ಮಾಡ್ತಾಯಿದ್ರಿ? ಯಾಕೆ ಹಚ್ತಿದ್ರಿ ಬದನೆಕಾಯಿ? ಏನು ಮಾಡ್ತಾಯಿದ್ರಿ ಅಕ್ಕ ತಾವು?
ಬದ್ನೆಕಾಯಿ ಹಚ್ತಕತ್ತೀವಪ್ಪ.
ಎದಕ್ಕೆ ಎದಕ್ಕೆ ಮಾಡಕತ್ತೀರಿ?
ಊಟಕ್ಕೆ ಮಾಡಕತ್ತೀವಪ್ಪ.
ಏನಕ್ಕ?
ಊಟಕ್ಕೆ ಊಟಕ್ಕೆ ಸಂಸ್ಥೆ ಅವ್ರಿಗೆ,
ಯಾರಿಗೆ ಊಟ? ಸಂಸ್ಥೆಗೆನಾ? ಎದಕ್ಕೆ ಮಾಡಕತ್ತೀರಮ್ಮ?
ಜನಕ್ಕ
ಜನಕ್ಕೆ. ಎದಕ್ಕಾಗಿ ಮಾಡ್ತಾಯಿದ್ದೀರಮ್ಮ ಇದು?
ಜನಕ್ಕ ಅಂತ
ರುದ್ರಮ್ಮ, ಎದಕ್ಕಾಗಿ ಮಾಡ್ತಾಯಿದ್ದೀರಮ್ಮ?
ಅಣ್ಣ ನಮಸ್ತೆ ಅಣ್ಣ.
ನಮಸ್ತೆ.
ಅದೇ ಇದು ರಾಘವೇಂದ್ರದ ಅಂತೇಳಿ ನಮ್ಮ ರುದ್ರಗೌಡ ಅಣ್ಣ ಇವರು ಇದ್ರಲ್ಲ, ಮತ್ತೆ ಕವಿತಾ ಅವರು, ಅವರು ಒಂದು ನಿರ್ಧಾರ ತಗೊಂಡ್ರಣ್ಣ.
ಅಲ್ಲ ಸಂಸ್ಥೆ. ಹ್ಞೂ
ಅವ್ರ ದೇವಸ್ಥಾನಕ್ಕೆ ಹೋಗಿ ಹೋಗಿದ್ರಂತಣ್ಣ.
ಹ್ಞೂ ಹಾಂ
ಇದು ಮಾಡ್ಬೇಕಂತ ಅವ್ರ ಮನ್ಸಲ್ಲಿ ಬಂದಿದೆ, ಹಾಗಾಗಿ ಮಾಡ್ತಾ ಇದೀವಿ ಅಣ್ಣ.
ಹ್ಞೂ ಎಷ್ಟನೇ ವಾರದಮ್ಮ ಇದು?
ಇದು ಎಷ್ಟು ನಲವತ್ತ ಆರನೇ ವಾರ ಅಣ್ಣ.
ನಲವತ್ತಾರನೇದಾ?
ಹ್ಞೂ ಅಣ್ಣ, ನಲವತ್ತಾರನೇ.
ನಿಮಗೆ ಮಾಡೋದ್ರಿಂದ ಏನಾರ ಲಾಭ?
ಲಾಭ ಅಂತಲ್ಲ ಅಣ್ಣ, ಖುಷಿ ಇದೆ.
ಹ್ಞೂ, ಖುಷಿ ಇದೆ.
ಹಾಂ, ಚೆನ್ನಾಗಿ ಅನಿಸ್ತಾ ಇದೆ.
ಹಾಂ ಹಾಂ ಹೌದಾ?
ಬಟ್ ಅವ್ರು ಮಾಡ್ತಾ ಇದ್ರಲ್ಲ, ಅವ್ರ ಜೊತೆ ಕೈ ಜೋಡಿಸ್ತಾ ಇದೀವಿ.
ಅಲ್ಲಮ್ಮ, ಬದುಕು ಬಾಳೆ ಬಿಟ್ಕೊಂಡು ಇದಕ್ಕೆ ನಿಲ್ಲೋದು?
ಹಂಗಲ್ಲಣ್ಣ, ಮಾಡಬೇಕು. ಮತ್ತೆ ಮಾಡಿದ್ರೆ ಮಾಡಿದ್ರೆ ಖುಷಿ ಸಿಗುತ್ತೆ. ಕೆಲವ್ರಿಗೆ ಸಹಾಯ ಮಾಡ್ದಂಗೆ ಆಗುತ್ತೆ.
ಹ್ಞೂ
ನಮ್ಮದು ಯಾವಾಗಲೂ ಇರುತ್ತಲ್ಲಣ್ಣ, ಇಪ್ಪತ್ನಾಲ್ಕು ತಾಸು ನಮ್ಮ ಜೀವನ ಇದು ಇದ್ದಿದೆ.
ಹ್ಞೂ
ನಮ್ಮ ಕೆಲಸ ನಾವು ಮಾಡ್ತಾನೆ ಇರ್ತೀವಿ.
ಹ್ಞೂ
ಅದರಲ್ಲಿ ಒಂದು ಗಂಟೆ ಎರಡು ಗಂಟೆ ಇದರಲ್ಲಿ ಇದಕ್ಕೆ ಮಾಡಬೇಕು ಅನ್ನೋ ಒಂದು ಆಸೆ ಅಷ್ಟೇ.
ಭಾಗವಹಿಸಿ
ಹಾಂ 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 ಖುಷಿ ಇದೆ ಅಮ್ಮ ಮಾಡೋಕ್ಕೆ?
ಯಾವಾಗಲೂ ಬರ ಖುಷಿ ಇದೆ ಅಣ್ಣ, ಬರೋಕ್ಕಾಗಲ್ಲ.
ಹಾಂ ಸ ನಿಮ್ಮನ್ನ ಯಾರನ್ನ ಕರೆದಿದ್ರಾ, ನೀವೇ ಬಂದ್ರಾ?
ಇಲ್ಲ ಅಣ್ಣ, ನಾವೇ ಬರ್ತೀವಿ.
ಹ್ಞೂ ಹ್ಞೂ
ಬಟ್ ಡೈಲಿ ಬರೋಕ್ಕಾಗಲ್ಲ ಅಣ್ಣ, ವಾರ ವಾರನೂ ಬರೋಕ್ಕಾಗಲ್ಲ.
ಹ್ಞೂ
ಬರೋ ಪ್ರಯತ್ನ ಮಾಡ್ತೀವಿ ಅಣ್ಣ. ಬಟ್ ಬಂದು ಮಾಡ್ಬೇಕನ್ನೋ ಖುಷಿ ಇದೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಬರಬೇಕು ಮಾಡ್ಬೇಕನ್ನೋ ಖುಷಿ ಇದೆ.
ಹ್ಞೂ
ಹಂಗೆ ಸಮಯ ಸಂದರ್ಭ ಕಾಲ ಆಗ್ತಾ ಇಲ್ಲ, ಹಾಗಾಗಿ ಖುಷಿ ಇದೆ ಅಣ್ಣ.
ಹೌದು, ಆಗ್ಲಮ್ಮ, ಒಳ್ಳೇದಾಗಲಿ, ರಾಯರು ಒಳ್ಳೇದು ಮಾಡಲಿ ನಿಮಗೆ. ಓಕೆ.
ಇದನ್ನೆಲ್ಲ ಮಾಡೋದ್ರಲ್ಲಿದ್ದ ಖುಷಿ.
ಈ ಥರ ಬರೋದ್ರಿಂದ ನಿಮಗೇನೋ ಜನ ಏನಾರ ಬೇರೆ ಮಾತಾಡ್ತಾಯಿದ್ರಾ?
ಏನು ಮಾತಾಡಕತ್ತಿಲ್ಲಪ್ಪ.
ಹಾಂ
ಹ್ಞೂ, ಇನ್ನು ಒಬ್ರ ಒಬ್ಬ ಅಮ್ಮ ಗಂಗಮ್ಮ ಅಂತಂದೇಳಿ, ಓಣೆ ಮನೆ ಗಂಗಮ್ಮ ಆಯಮ್ಮ, ಎಲ್ಲರೂ ಬರ್ಬೋದಾ, ಅದ್ರಾಗ ಭಾಗವಹಿಸ್ಬೋದಾ ಅಂತ ಕೇಳಿದ್ರು.
ಹಾಂ
ಸೂಪರ್
ಅದ್ರಾಗ ಏನು ಕರಿಬೇಕು ಅನ್ನೋದೇನಿಲ್ಲಮ್ಮ, ಹೋಗಿ ಮಾಡಿದರೆ ಖುಷಿ ಅಲ್ಲ, ಅವ್ರೇನು ಬರೋರೇನು ಬೇಡ ಅನ್ನೋದಲ್ಲ, ಬರ್ರಿ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಸೂಪರ್ ಸೂಪರ್.
ಆಗ್ಲಮ್ಮ, ಒಳ್ಳೇದಾಗಲಮ್ಮ.
ಹ್ಞೂ.